ನಮಸ್ತೆ ವೀಕ್ಷಕರೇ, J B M kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಒಳ್ಳೆ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ, ಅದೇ ಎಗ್ ಕರಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅಡುಗೆ ಎಣ್ಣೆ, ಮೊಟ್ಟೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಖಾರದ ಪುಡಿ, ಅರಿಶಿನ. ಈಗ ನಾವು ಒಂದು ಪಾತ್ರೆಗೆ ಒಂದು ಐದು ಮೊಟ್ಟೆನ ಹಾಕಿ ಮೀಡಿಯಂ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋಣ. ಒಂದು ಐದು ಹತ್ತು ನಿಮಿಷ ಅದು ಕುದಿ ಬರೋ ತನಕನೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದಾದ ನಂತರ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿರೋ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ನೋಡಿ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ನೋಡಿ ಸಣ್ಣ ಸಣ್ಣದಾಗಿ ಎಲ್ಲನೂ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು. ಎಲ್ಲ ರೆಡಿಯಾಗಿದೆ. ಮಸಾಲೆಗೆ ಟೊಮೊಟೊ ನೋಡಿ, ಟೊಮೊಟೊ ಹಾಕೋತಾ ಇದ್ದೀನಿ. ಅದಾದ ನಂತರ ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಇದನ್ನೆಲ್ಲನೂ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಜೀರಿಗೆ, ಸ್ವಲ್ಪ ಪುದೀನ, ನೋಡಿ ಇದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡು ಇಟ್ಕೋತೀನಿ. ಸಣ್ಣದಾಗಿ ಇದನ್ನು ನಾವು ರುಬ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಮಸಾಲೆ ಇವಾಗ ರೆಡಿಯಾಗಿದೆ. ಹಾಗೆ ಮೊಟ್ಟೆ ಬೆಂದಿದೆಯಾ ಅಂತ ನೋಡ್ಕೊತೀನಿ. ಬೆಂದಿದೆ ನೋಡಿ, ಸಿಪ್ಪೆ ಎಲ್ಲ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡಿದೆ, ಹಾಗಾಗಿ ಬೆಂದಿದೆ. ಒಂದೊಂದೇ ಎತ್ಕೊಂಡು ಆ ಸಿಪ್ಪೆನ ನಾವು ತಕ್ಕೋಬೇಕು. ಅದಾದಮೇಲೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಪೂರ್ತಿ ಕಟ್ಟಲ್ಲ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಉಪ್ಪು ಖಾರ ಎಲ್ಲ ಸೇರ್ಕೊಳ್ಳೋ ಥರ ಕಟ್ ಮಾಡ್ಕೋಬೇಕು. ಅದ್ರ ಮೇಲೆ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ, ಖಾರದ ಪುಡಿನ ಹಾಕೋತಾ ಇದ್ದೀನಿ.
ಎಲ್ಲ ಮೊಟ್ಟೆನೂ ನಾನಿವಾಗ ಬಾಣಲಿಗೆ ಹಾಕೋತಾ ಇದ್ದೀನಿ. ನಾನು ಮೊದಲೇ ಇದ್ರ ಮೇಲೆ ಉಪ್ಪು, ಖಾರ, ಅರಿಶಿನ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ, ಯಾಕಂದರೆ ಎಲ್ಲನೂ ಒಳಗಡೆ ಸ್ವಲ್ಪ ಹೋಗಿ ಮಿಕ್ಸ್ ಆಗಲಿ, ಟೇಸ್ಟ್ ಇರುತ್ತೆ ಅಂತ. ನೀವು ಬೇಕಿದ್ರೆ ಬಾಣಲಿಗೆ ಹಾಕ್ಕೊಂಡು ಹಾಕೋಬೋದು ಉಪ್ಪು, ಖಾರ, ಅರಿಶಿನ ಎಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾವು ಸ್ವಲ್ಪ ಒಂದು ತರ್ಟಿ ಸೆಕೆಂಡಷ್ಟು ಮಿಕ್ಸ್ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ಈ ಮೊಟ್ಟೆ ಗ್ರೇವಿ ವೀಕ್ಷಕರೇ, ನೀವು ಮಾಡಿ, ಈಸಿಯಾಗಿರುತ್ತೆ. ಯಾವಾಗಲೂ ಚಿಕನ್ನು, ಮಟನು, ಫಿಶ್ಶು ಅಂತ ತಿಂದು ಬೇಜಾರಾಗಿರುತ್ತೆ. ಇದನ್ನು ನಾವು ಮಾಡಿಕೊಂಡು ವಾರಕ್ಕೊಂದ್ಸತಿ ತಿಂದರೆ ಚೆನ್ನಾಗಿರುತ್ತೆ. ನಾನಿವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಬಾಣಲಿ ಕಾದಿತ್ತು, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟೇ ನಾನು ರೋಸ್ಟಿಗೆ ಹಾಕೋತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಗರಂ ಮಸಾಲ ಪೌಡರ್ ಇದ್ರ ಮೇಲೆ ನಾನು ಹಾಕ್ತಾ ಇದ್ದೀನಿ. ಧನಿಯಾ ಪೌಡರ್ ಸಹ ಇದಕ್ಕೆ ಹಾಕೋಬೇಕು. ಫ್ರೈ ಮಾಡುವಾಗಲೇ ಹಾಕೊಳ್ಳೋಣ ಅಂತ ನಾನು ಮೊದಲೇ ಹಾಕ್ಕೊಂಡಿರಲಿಲ್ಲ, ಬರೀ ಉಪ್ಪು, ಖಾರ, ಅರಿಶಿನ ಅಷ್ಟೇ ಹಾಕ್ಕೊಂಡಿದ್ದೆ. ಇವಾಗ ನೋಡಿ ಲೈಟಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ನೀವು ಖಾರ ಎಷ್ಟು ತಿಂತೀರಾ ಅಂತ ನೋಡಿಕೊಂಡು ಹಾಕೋಬೇಕಾಗತ್ತೆ. ಇವಾಗ ಇದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಆಲ್ರೆಡಿ ಇದರಲ್ಲೇ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಎಲ್ಲ ಎಣ್ಣೆನಲ್ಲೇ ಬಿಟ್ಟಿರೋದ್ರಿಂದ ಮತ್ತೇನು ಹಾಕೊಳ್ಳೋ ಅಂಥ ನೆಸೆಸಿಟಿ ಏನಿರಲ್ಲ. ಬೇಕು ಅಂದರೆ ಖಾರ ತಿನ್ನೋರು ಜಾಸ್ತಿ, ಆಮೇಲೆ ಸ್ವಲ್ಪ ಹಾಕೋಬೋದು. ಎಣ್ಣೆ ಕಾದ ನಂತರ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಸಹ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಬೇಗನೆ ಆಗುವಂಥದ್ದು. ಹಾಗೆ ಚಪಾತಿಗೆ, ಪರೋಟಾಗೆ, ರೋಟಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಎಣ್ಣೆಯಲ್ಲಿ ಮೊಟ್ಟೆನ ನಾವು ಫ್ರೈ ಮಾಡಿಕೊಂಡು ಮಕ್ಳಿಗೆ ಕೊಟ್ಟರೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಅದು ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಿ ಎಣ್ಣೆನಲ್ಲಿ ಫ್ರೈ ಆಗಿರೋದ್ರಿಂದ ಮಕ್ಳಿಗೆ ತಿನ್ನೋಕ್ಕೇನೋ ಒಂಥರ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ಏನು ಮಾಡಬೇಕು, ನಾವು ವಾರಕ್ಕೊಂದ್ಸತಿ ಆದರೂ ಮೊಟ್ಟೆ ಗ್ರೇವಿ ಥರ ಮಾಡಿ ಚಪಾತಿ ಜೊತೆ, ಅನ್ನದ ಜೊತೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಯಾವಾಗ್ಲೂ ನಾವು ಚಿಕನ್ ಚಿಕನ್ ಮತ್ತು ಮಟನ್ ಅಂದ್ಬಿಟ್ಟು ಮಾಡ್ತಾಯಿದ್ರೆ ಅದೇನೋ ಮಕ್ಳಿಗೆ ಒಂದೊಂದು ಸತಿ ಇಷ್ಟ ಆಗಲ್ಲ. ಹಾಗಾಗಿ ನಾನಿವತ್ತು ಮೊಟ್ಟೆ ಗ್ರೇವಿನ ಮಾಡಿದೆ. ನೋಡಿ, ಚೆನ್ನಾಗಿ ಈರುಳ್ಳಿನ ರೋಸ್ಟ್ ಮಾಡ್ಕೊಳ್ಳೋಣ. ವೀಕೆಂಡಲ್ಲಿ ನೀವು ಮಾಡ್ಕೋತಾ ಇರಿ, ಚೆನ್ನಾಗಿ ಅನಿಸುತ್ತೆ ಇದು, ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿಗಂತೂ ತುಂಬಾ ಒಳ್ಳೆಯದು ಮೊಟ್ಟೆ. ಭಾನುವಾರ ಬೆಳಗ್ಗೆ ಆದರೆ ಏನು ಮಾಡೋದು ಅಂತ ಯೋಚನೆ ಬರ್ತಾ ಇರುತ್ತೆ. ಆವಾಗ ನಾವು ಇದನ್ನು ದಿಢೀರಂತ ಮಾಡ್ಬೋದು. ಈಗ ಸ್ವಲ್ಪ ನಾನು ಸೋಂಪು ಹಾಕ್ಕೊಂಡೆ, ಮತ್ತೊಂದು ಸತಿ ರೋಸ್ಟ್ ಮಾಡೋಣ ನೀಟಾಗಿ.
ಭಾನುವಾರ ಬೆಳಗ್ಗೆನೆ ನೀವು ಎದ್ದು ಲೇಟಾಗಿ ಎದ್ದಿರ್ತೀವಿ ಒಂದೊಂದು ಸತಿ, ಎದ್ದು ಇದನ್ನು ಮಾಡ್ಕೋಬೋದು. ಟಿಫನ್ಗಂತೂ ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಮೊಟ್ಟೆ, ಗಟ್ಟಿ ಗಟ್ಟಿ ಇದೆ ನೀಟಾಗಿ. ಉಪ್ಪು, ಖಾರ, ಧನಿಯಾ, ಗರಂ ಮಸಾಲ ಎಲ್ಲ ಮಿಕ್ಸ್ ಆಗಿದೆ. ಸಿಂಪಲ್ ರೆಸಿಪಿ, ರುಚಿಕರವಾದಂತಹ ರೆಸಿಪಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇಮ್ಯುನಿಟಿ ಜಾಸ್ತಿ ಬೆಳೆಯುತ್ತೆ ಇದು ತಿನ್ನೋದ್ರಿಂದ. ಮೊಟ್ಟೆ ಮಕ್ಕಳಿಗಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಬೇಯಿಸಿರೋ ಮೊಟ್ಟೆ ಆದರೂ ಕೊಡ್ಬೋದು, ಅಥವಾ ಈ ಥರ ಆದರೂ ಮಾಡಿ ಕೊಡ್ಬೋದು. ಈ ಥರ ಕೊಡೋದ್ರಿಂದ ತುಂಬಾ ಟೇಸ್ಟಿ ಇರುತ್ತೆ. ಉಪ್ಪು ಖಾರ ಹಾಕು ಕೊಡ್ಬೋದು. ನೋಡಿ ಇವಾಗ ನೀಟಾಗಿ ಈರುಳ್ಳಿ ಇದ್ರ ಜೊತೆ ಫ್ರೈ ಆಗಲಿ. ಸ್ವಲ್ಪನೇ ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮೊಟ್ಟೆನ ಬಾಯ್ಲ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಕರಿಮೆಣಸು ಪೌಡ್ರು ಸ್ವಲ್ಪ ಸೇರಿಸ್ಬಿಟ್ಟು ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ನೋಡಿ ಇವಾಗ ಮೊಟ್ಟೆ ಮೇಲೆ ನಾನು ಎಷ್ಟು ಬೇಕು ಅಷ್ಟನ್ನೇ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ ಸಮೇತ ನಾನು ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂತ ನನಗನ್ನಿಸ್ತು, ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ನೀವು ಖಾರ ಕಮ್ಮಿ ತಿಂದರೆ ನೀವು ಖಾರದ ಪುಡಿ ಸ್ವಲ್ಪನೇ ಹಾಕ್ಕೊಳ್ಳಿ. ಬೇಕು ಅಂದರೆ ಅದ್ರ ಮೇಲೆ ಕರಿಮೆಣಸು ಪೌಡರ್ ಬೇಕಿದ್ರೂ ಹಾಕೋಬೋದು, ಬಟ್ ನಾನಿಲ್ಲಿ ಖಾರದ ಪುಡಿ ಮಾತ್ರ ಹಾಕೋತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡರ್ ಇದ್ರ ಮೇಲೆ ಹಾಕೋಬೇಕು. ನೋಡಿ ಇವಾಗ ರುಬ್ಬಿದಂತಹ ಮಸಾಲೆನ ಇದಕ್ಕೆ ನಾನು ಹಾಕೋತಾ ಇದ್ದೀನಿ. ಕರಿಮೆಣಸು ಪೌಡ್ರು ಸ್ವಲ್ಪ ಹಾಕೋದ್ರಿಂದ ಮಕ್ಕಳಿಗೆ ಕಫ, ಶೀತ, ಕೆಮ್ಮು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಮೊಟ್ಟೆಗೆ ಕರಿಮೆಣಸು ಪೌಡ್ರು, ಉಪ್ಪು ಹಾಕಿ ಚಿಕ್ಕ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಕೊಡಿ ಅವಾಗವಾಗ. ನೋಡಿ ಇವಾಗ ನಾನು ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಸಹ ಇಲ್ಲಿ ಹಾಕೋತಾ ಇದ್ದೀನಿ. ಐದು ನಿಮಿಷ ಹಾಗೆ ಬಿಡೋಣ. ನೋಡಿ ಮೊಟ್ಟೆ ಗ್ರೇವಿ ರೆಡಿಯಾಗಿದೆ, ಕುದಿ ಬರ್ತಾ ಇದೆ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಗಟ್ಟಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಇದನ್ನು ಗಟ್ಟಿ ಮಾಡ್ಕೋಬೋದು. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟರೆ ಮೀಡಿಯಮ್ ಆಗೇ ಗ್ರೇವಿ ಒಂದು ಸ್ಟೇಜಲ್ಲಿ ಗಟ್ಟಿ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಸಾಂಬಾರು ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ ವೀಕ್ಷಕರೇ. ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಟ್ರೈ ಮಾಡಿ ನೀವು ಒಂದ್ಸತಿ, ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಸಂಡೇ ಲೇಟಾಗಿ ಎದ್ದೊಳ್ತೀವಿ, ಮಕ್ಳಿಗೆ ರಜಾ ಇರುತ್ತೆ.
ಸಂಡೇ ಟೈಮ್ನಲ್ಲಿ ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿರುವಂತಹ ಒಂದೊಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಗ್ರೇವಿ ಎಲ್ಲ ನೀಟಾಗಿ ಮೊಟ್ಟೆಗೆ ಅಂಟ್ಕೊಂಡಿದೆ, ಮಿಕ್ಸ್ ಆಗಿ ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಖಾರದ ಪುಡಿ, ಅರಿಶಿನ ಎಲ್ಲನೂ ಇದಕ್ಕೆ ನೀಟಾಗಿ ಮಿಕ್ಸ್ ಆಗಿರೋದ್ರಿಂದ ತುಂಬಾ ಬಾಯಿಗೆ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ಅಷ್ಟೊಂದು ಇಷ್ಟ ಆಗುತ್ತಿದು, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಧನ್ಯವಾದಗಳು.